ಹಲೋ ಫ್ರೆಂಡ್ಸ್, ಆಗಲೇ ನಾನು ವಿಡಿಯೋ ಎಂಡ್ ಮಾಡಿದೆ, ಆದರೆ ವಿಡಿಯೋ ಇವತ್ತು ಎಂಡ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಇವತ್ತು ನಂದು ಶುಕ್ರವಾರದ್ದು ಕಡೇ ಶುಕ್ರವಾರ. ನಾನು ಶುಕ್ರವಾರ ಶುಕ್ರವಾರ ಲಿಂಬೆಹಣ್ಣು ಆರತಿ ಬೆಳಗ್ತಾ ಇದ್ದೆ. ಅದು ಇಪ್ಪತ್ತೊಂದನೇ ಶುಕ್ರವಾರ ಇವತ್ತು. ಈ ಶುಕ್ರವಾರ ನಾನು ಈ ಲಿಂಬೆಹಣ್ಣು ಆರತಿ ಬೆಳಗೋದನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿರಿ, ನಾನೀಗ ದೇವಸ್ಥಾನಕ್ಕೆ ಹೊರ್ಟಿದ್ದೀನಿ. ಈ ರೀತಿ ಲಿಂಬೆಹಣ್ಣನ್ನು ಕಟ್ ಮಾಡಿಟ್ಕೊಂಡು ಇದರಲ್ಲಿ ಬತ್ತಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆನೂ ತೊಗೊಂಡಿದ್ದೀನಿ, ಕಡ್ಲೆ ಸಕ್ಕರೆ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ, ಮತ್ತು ಹೂ ತೊಗೋತೀನಿ. ಇಷ್ಟನ್ನು ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ನೋಡ್ರಿ ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ದ್ವಾರ ಬಾಗ್ಲ. ಈ ಟೈಮ್ ಹತ್ತುವರೆ ಆಗೈತಿ, ರಾಹು ಕಾಲ ಶುರುವಾಗುತ್ತ. ನಾವೀಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡ್ರಿ, ಇದು ದ್ವಾರ ಬಾಗ್ಲ. ಇವು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗೋಣ. ನೋಡ್ರಿ, ನಮ್ಮ ದೇವಸ್ಥಾನ ಹಿಂಗಿದೆ. ಇಲ್ಲೆಲ್ಲ ಗಿಡಗಳನ್ನೆಲ್ಲ ಹಾಕಿದಾರ. ಈ ದೇವಸ್ಥಾನನ ಈಗಲ್ದೆ ನಾವು ಈಗ ಒಂದ್ ಸುತ್ತ ಹಾಕೋದೊಂದೈತಿ. ಈ ರೀತಿ ಹಿಂದೆ ಪ್ರದಕ್ಷಿಣೆ ಹಾಕೋದಕ್ಕ ದೇವಸ್ಥಾನದ ಹೊರಗಡೆ ಐತಿ. ನಾವೀಗ ಈ ಪ್ರದಕ್ಷಿಣೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲರೂ ಪ್ರದಕ್ಷಿಣೆ ಇದು ಇಲ್ಲಿಲ್ಲ ಅಂದ್ರೇನೆ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾರ. ನೋಡ್ರಿ, ಇಲ್ಲೆಲ್ಲ ಬಂಡೆಗಳು ಹೆಂಗದಾವ ನೋಡ್ರಿ. ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡ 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 ಬಂಡೆಗಲ್ಲು ಗುಡ್ಡ. ಇದು ಬರೀ ಗುಡ್ಡ ಐತ್ರಿ. ನೋಡ್ರಿ ನೋಡ್ರಿ, ಇದು ಹಿಂದಡೆ ದೇವಸ್ಥಾನದ ಹಿಂದ್ಗಡೆ ಇರ್ತಕ್ಕಂತ ಪ್ರದಕ್ಷಿಣೆ ಜಾಗ. ಇಲ್ಲಿ ನೋಡ್ರಿ, ಇಲ್ಲಿ ನಿಂತ್ರ ಇದು ಕೆಳಗಡೆ ಇರ್ತಕ್ಕಂತ ಮೇನ್ ರೋಡು. ಅಲ್ಲಿ ನೀರ್ ಕಾಣಿಸ್ತಿದೆ, ಅಲ್ಲಿ ಹಳ್ಳ ಕಾಣಿಸುತ್ತೆ ನಿಮ್ಗೆ. ಇಲ್ಲಿಂದ ಹೀಗ್ ಬರ್ಬೇಕು. ಈಗ ಬಂದ ತಕ್ಷಣ ಇದು ಗುಡಿ ಗೇಟ್. ನೋಡ್ರಿ, ದೇವಸ್ಥಾನದ ಒಳಗಡೆ ಬಂದ್ವಿ ನಾವು. ಗಂಟೆ ಸಿಗಲ್ಲ, ಮೇಲೆ ಐತಿ. ಇವ್ರು ನೋಡ್ರಿ, ನಮ್ಮ ತಂದೆಯವರು. ಇವತ್ತು ಶುಕ್ರವಾರ, ಭಕ್ತಾದಿಗಳು ಬರ್ತಾ ಇರ್ತಾರೆ ಗುಡಿಗೆ. ಅದಕ್ಕೋಸ್ಕರ ಶುಕ್ರವಾರ ದಿನ ಸ್ವಲ್ಪ ಲೇಟಾಗಿ ಅವ್ರ ಮನೆಗೆ ಹೋಗ್ತಾರೆ. ಹನ್ನೊಂದು ಹನ್ನೊಂದುವರೆವರೆಗೂ ಅವ್ರ ದೇವಸ್ಥಾನದಲ್ಲೇ ಇರ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಬಂದ್ಬಿಟ್ಟು ಐದು ಗಂಟೆಗೆ ಪೂಜೆ ಮುಗಿಸ್ಬಿಟ್ಟು ಹನ್ನೊಂದುವರೆ ತನಕ ಇಲ್ಲೇ ಇದ್ದು ಆಮೇಲೆ ಅವರು ಮನೆಗೆ ಹೋಗ್ತಾರೆ. ಇವತ್ತಿನ ನೋಡ್ರಿ ಅಮ್ಮಂದು ಅಲಂಕಾರ ಹೆಂಗೈತಿ. ಇವ್ರು ನಮ್ಮ ತಂದೆಯವರು ಸ್ವಲ್ಪ ಮಾತಾಡ್ತಾ ಇರ್ತಾರ್ರಿ, ಇವ್ರನ್ನ ಕೇಳೋಣ. ಹೇಳಪ್ಪ, ಈ ದೇವಸ್ಥಾನ ಪೂಜೆ ಮಾಡಕತ್ತೀನಿ, ಎಷ್ಟು ವರ್ಷ ಆತು?
ಇವತ್ತಿನ ದೇವಸ್ಥಾನ ಪೂಜೆ ಬಂದ್ರೆ ನಾನು ಇಪ್ಪತ್ತು.
ಎಂಟು ವರ್ಷದಿಂದ ಸೇವೆ ಮಾಡ್ತಾ ಬಂದಿದ್ದೇವೆ.
ಈ ತಾಯಿ ನಿಮ್ಗೆ ಹೇಗೆ ಅನ್ಸದವ?
ಈ ತಾಯಿಗಿಂದ ನಾವು ಏನು ಬೇಡಿಕೊಂಡ್ರು ಕೂಡ ಆ ತಾಯಿ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾಳೆ. ಬೇಡಿದವರಿಗೆ ಬೇಡಿದನ್ನು ಕೊಡುವಂತ ಮಹಾಶಕ್ತಿ.
ಈ ಪೂಜೆ ಮಾಡೋದ್ರಿಂದ ನಿಮ್ಗೆ ಹೆಂಗೆ ಅನ್ಸೈತಿ ಮನಸ್ಸಿಗೆ?
ನಾವು ಇಪ್ಪತ್ತೆಂಟು ವರ್ಷದಿಂದ ಸೇವೆ ಮಾಡೋದ್ರಿಂದ ನಮ್ಗೆ ಒಳ್ಳೆಯದನ್ನಾಗಿದೆ, ನಮಗೂ ಎಲ್ಲರಿಗೂ ಒಳ್ಳೆಯದಾಗಿದೆ, ಬಂದ ಭಕ್ತರಿಗೂ ಕೂಡ ಒಳ್ಳೆಯದಾಗಿದೆ. ಇಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದಂಗೆ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಮತ್ತೆ ಇಲ್ಲಿ ಈ ವಿಶೇಷತೆ ಏನೇನು ನಡೀತದಪ್ಪ ಹೇಳಿ ಸ್ವಲ್ಪ.
ವಿಶೇಷವಾಗಿ ಅಂದರೆ ಇದು ಭರತ ಹುಣ್ಣಿಮೆಯಿಂದ ತಾಯಿಯ ಜ- ಜಾತ್ರೆ ಆಗ್ತದೆ ಬಂದ ಹುಣ್ಣಿಮೆ ದಿವಸ. ಆಮೇಲೆ ನೂಲು ಹುಣ್ಣಿಮೆ ದಿವಸ ತಾಯಿಯ ಪರ್ವವನ್ನು ಮಾಡ್ತೀವಿ. ಆಮೇಲೆ ಯಜ್ಞವನ್ನು ಮಾಡ್ತೀವಿ. ನವರಾತ್ರಿಯಲ್ಲಿ ದೇವಿ ಪುರಾಣನೂ ಓದ್ತಾ ಇದ್ವಿ, ದೇವಿ ಪುರಾಣವನ್ನು ನಡೆಸ್ತಾ ಇದ್ದೀವಿ. ಇಷ್ಟು ಕಾರ್ಯಕ್ರಮಗಳು. ಮತ್ತು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಮಾಡ್ತಾ ಇದ್ದೀವಿ. ಇದು ಮಾಸಂಗಿಪುರದ ಮೂಲದ ಆ, ಚೌಡೇಶ್ವರಿಯ ಮೂಲ ಸ್ಥಾನ ಇದು. ಇದಕ್ಕೆ ಮೊದಲು ಮಾಸಂಗಿಪುರ ಅಂತ ಇದು ಈಗ ಮಸ್ಕಿ ಅಂತಾಗಿದೆ. ಇದು ಮೂಲ ಸ್ಥಾನವಿದೆ. ಇದು ದೇವಾಂಗ ಸಮಾಜದವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ನೋಡ್ರಿ, ನಮ್ಮಪ್ಪ ಇಷ್ಟೆಲ್ಲ ಹೇಳಿದ್ರು. ಇದು ನಾವು ಚಿಕ್ಕೋರಿರಲಿಂದ್ರನೂ ಇದು ನಡೀತಾ ಬಂದೈತಿ ಇಲ್ಲಿ ದೇವಸ್ಥಾನದಾಗ. ನಾವು ಈ ಸ್ವತಃ ನಮ್ಮ ಸ್ಥಳ ಇರೋದು ಇಳಕಲ್ಲು. ಇಳ್ಕಲ್ಲಿಂತ್ರ ನಾವು ಸಣ್ಣವರಿಂದ ನಮ್ಮಪ್ಪ ಮೊದಲು ದೇವಸ್ಥಾನ ಪೂಜೆ ಮಾಡ್ತಿರ್ಲಿಲ್ಲ. ನಾವು ಈ ರೀತಿ ಈ ಊರಿಗೆ ಬಂದ್ವಿ, ಯಾಕಂದರೆ ಅವರು ಅಲ್ಲಿ ಇಳ್ಕಲ್ಲಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಕ್ಯಾ ಚೆನ್ನಾಗಿ ಆಗಲಿಲ್ಲ. ಅದಕ್ಕೋಸ್ಕರ ಆ ಊರನ್ನ ಬಿಟ್ಟು ಈ ಮಸ್ಕಿ ಊರಿಗೆ ಬಂದರು. ಈ ಮಸ್ಕಿ ಊರಿಗೆ ಬಂದಾಗ ನಾವು ನಾನು ನಮ್ಮಕ್ಕ ಇಬ್ಬರೇ ಜನ ಇದ್ವಿ. ಇಲ್ಲಿ ಬಂದ ಮೇಲೆ ನಾವು ಚಿಕ್ಕೋರು ಅಂದರೆ ಎರಡು ವರ್ಷ ಎರಡು ವರ್ಷ ನನಗೆ ಎರಡು ವರ್ಷ ಇದ್ದಾಗಲೇ ನಾವು ಈ ಊರಿಗೆ ಬಂದಿದ್ದೀವಿ. ನಮ್ಮಪ್ಪ ಅಮ್ಮ ನಾನು ನಮ್ಮಕ್ಕ ಈ ಊರಿಗೆ, ನಮ್ಮ ಫ್ಯಾಮ್ಲಿ ಈ ಊರಿಗೆ ಕಾಲಿಟ್ವಿ. ಕಾಲಿಟ್ಟಾಗಿನಿಂದ ನಾವು ಈ ಊರಲ್ಲಿ ಆರಾಮಾಗಿದ್ದೀವಿ. ಈ ಊರಲ್ಲಿ ಕೆಲಸ ಸಿಕ್ತು. ನಮ್ಮಪ್ಪ ಮೊದಲು ಟಿ ವಿ ರಿಪೇರಿ ಮತ್ತು ರೇಡಿಯೋ ಎಲೆಕ್ಟ್ರಾನಿಕ್ ಕೆಲಸನೆಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ನಾವು ನಮ್ಮ ತಂಗಿನೂ ಹುಟ್ಟಿದ್ಲು. ನಮ್ಮ ತಂಗಿ ಹುಟ್ಟಿದ ಮೂರು ವರ್ಷಕ್ಕೆ ನಮ್ಗೆ ದೇವಸ್ಥಾನದ ಪೂಜೆ ಮಾಡೋದು ಕೆಲಸ ಸಿಕ್ತು ನಮ್ಮ ಅಪ್ಪರಿಗೆ. ಆವಾಗ್ಲಿಂದ್ರನೂ ಈ ಪೂಜೆ ಮಾಡ್ತಾ ಬಂದಿದ್ದಾರೆ. ನಾವು ಮೊದಲು ಹೇಗಿದ್ವಿ, ಈಗ ಹೆಂಗಾದ್ವಿ, ಅದು ಆ ತಾಯಿ ನಮಗೆ ಇಷ್ಟೊಂದು ಸಿರಿ ಸಂಪತ್ತನ್ನು ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ನಾವು ಆ ತಾಯಿನ ಬಿಡಲ್ಲ. ನಮ್ಗೆ ಆ ತಾಯಿನ ಬಿಟ್ಟರೆ ಯಾರೂ ಇಲ್ಲ, ನಮ್ಗೆ ಆ ತಾಯಿನೇ ಎಲ್ಲ. ಅದಕ್ಕೋಸ್ಕರ ನಾವು ಆ ತಾಯಿನ ಪೂಜೆ ಮಾಡೋದು ಬಿಡಲ್ಲ. ನಮ್ಗೆ ಏನೇ ಕಷ್ಟ ಬಂದರೂ ನಾವು ಆ ತಾಯಿ ಹತ್ರ ಬರ್ತೀವಿ, ಆ ತಾಯಿ ಹತ್ರ ಹೇಳ್ಕೊಳ್ತೀವಿ. ಆ ತಾಯಿನೇ ನಮಗೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ನಮ್ಗೆ ಈ ಚೌಡಮ್ಮನ ಬಿಟ್ಟು ನಮ್ಗೆ ಬೇರೆ ಯಾರೂ ಇಲ್ಲ. ಬಂಧು ಬಳಗ ಅಂತ ಎಲ್ಲ ಇದ್ದಾರೆ, ಆದರೂ ನಮ್ಗೆ ಚೌಡಮ್ಮನೇ ಬೇಕು. ಚೌಡಮ್ಮಗೆ ನಾವೆಲ್ಲ ಕಷ್ಟಗಳನ್ನು ನಾವು ಹೇಳ್ಕೊಳ್ಳೋದು ಚೌಡಮ್ಮಂಗೆ. ಮಂದಿ ಮುಂದೆ ಹೇಳಿದ್ರೆ ಕಷ್ಟ ಪರಿಹಾರ ಆಗಲ್ಲ, ಆ ತಾಯಿ ಮುಂದೆ ಹೇಳಿದ್ರೆ ನಮಗೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ಈಗ ನೋಡ್ರಿ, ಹತ್ತುವರೆ ಆಯಿತು ಟೈಮು. ನಾನು ಲಿಂಬೆಹಣ್ಣು ಆರತಿ ಬೆಳಗಬೇಕು. ಆಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡ್ರಿ, ನಾನೀಗ ಚೌಡಮ್ಮಗ ಅಮ್ಮಗ ಕುಂಕುಮ ಅರಿಶಿನ ಎಲ್ಲ ಹಚ್ಚಿದೆ. ಈಗ ನಾನು ಊದಿನ ಕಡ್ಡಿ ಹಚ್ತಾ ಇದ್ದೀನಿ. ಹೂವು ಎಲ್ಲ ಇಟ್ಟೀನಿ, ನಾನು ಕಾಯಿನ ಒಡೆದಿಟ್ಟಿನಿ. ಇಲ್ಲಿ ಒಂದು ಶಿವಲಿಂಗು ಐತಿ. ಊದಿನ ಕಡ್ಡಿನ ಚುಚ್ಚೋಣ. ಈ ಊದಿನ ಕಡ್ಡಿನ ಜಲ್ದಿ ಜಲ್ದಿ ಈಗ ನೋಡ್ರಿ, ಈ ಲಿಂಬೆಹಣ್ಣು ಅರ್ತಿಗೆಲ್ಲ ನಾನು ಅರಿಶಿನ ಕುಂಕುಮ ಒಂದೊಂದು ಲಿಂಬೆಹಣ್ಣಿಗೂ ಅರಿಶಿನ ಕುಂಕುಮ ಹಚ್ಚಿ ಮತ್ತೆ ಕಡ್ಲಿ ಬತ್ತಿ ಇಟ್ಟು ಈ ದೀಪನ ಈ ರೀತಿ ನೋಡ್ರಿ, ಈ ರೀತಿ ನಾನು ಹಚ್ಚಿದ್ದೀನಿ. ಇದನ್ನ ನಾನು ಅಮ್ಮಗೆ ಬೆಳಗ್ತೀನಿ. ಓಂ ಗಣಾಂ ಗಣಪತಿಂ ಭವಾಮಿ ಕವಿ ಕವೀನಾಮ ಉಪವಸ್ತ್ರವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣಾಧಿಪತಯೇ ತನ್ನೋ ಅನ್ವಯ ಪ್ರಚೋದಯಾತ್. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ ಮಂಗಳಂ ಜಯ ಪಾರ್ವತಿ ಪತಿ ಹರ ಮಹಾದೇವ. ಓಂ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವತಾಭ್ಯೋ ನಮಃ. ಆದಿಪರಮೇಶ್ವರಿ ದೇವತಾಭ್ಯೋ ನಮಃ. ಓಂ ಶ್ರೀ ಚೌಡೇಶ್ವರಿ ದೇವತಾಭ್ಯೋ ನಮಃ. ಈಗ ಇದನ್ನ ನೈವೇದ್ಯ ಮಾಡಬೇಕು. ನೀರನ್ನ ತಗೊಂಡು ಈ ರೀತಿ ಓಂ ದೀಪಂ ನೈವೇದ್ಯಂ ಸಮರ್ಪಯಾಮಿ. ಈಗ ಅಕ್ಷತೆ ಹಾಕ್ತೀವಿ. ಇದು ಅಕ್ಷತೆ ಅಮ್ಮನವರಿಗೆ. ತಾಯಿ ಚೌಡಮ್ಮ ಎಲ್ಲರನ್ನೂ ಚೆನ್ನಾಗಿಟ್ಟಿರು, ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ, ಇಷ್ಟಾರ್ಥನೆಗಳನ್ನೆಲ್ಲ ನೆರವೇರಿಸಮ್ಮ. ನೋಡ್ರಿ, ಇವತ್ತಿನ ಶುಕ್ರವಾರದ ಅಲಂಕಾರ ತಾಯಿ ಚೌಡಮ್ಮ. ನಮ್ಮ ಹೆತ್ತ ತಾಯಿ ಹೇಗೋ ಅದಕ್ಕಿಂತ ಹೆಚ್ಚು ಈ ತಾಯಿ ನಮಗೆ. ಎಲ್ಲರಿಗೂ ತಾಯಿ ಚೌಡಮ್ಮ ತಾಯಿ.
ನೋಡ್ರಿ, ನಂದೆಲ್ಲ ಪೂಜೆ ಮುಗೀತು, ಆರತಿ ಗೀರ್ತಿ ಎಲ್ಲ ಬೆಳಗಿದೆ ನಾನು. ಈಗ ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ ಲಿಂಬೆಹಣ್ಣು. ಈ ರೀತಿ ಬೆಳೆದ್ಬಿಟ್ಟು ಹೊರಗಡೆ ಇಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಮ್ಮೂರೆಲ್ಲ ಕಾಣಿಸುತ್ತೆ ನೋಡ್ರಿ ಅಮ್ಮನವ್ರ ಪಾದಗಳು. ನೋಡ್ರಿ, ಇದು ನಮ್ಮೂರು ಮಸ್ಕಿ. ನೋಡ್ರಿ, ಅಲ್ಲಿ ರೋಡ್ ಎಲ್ಲ ಕಾಣಿಸ್ತಾ ಇದೆ, ಮೇನ್ ರೋಡ್ ಇದು. ಇಲ್ಲಿ ಎಲ್ಲ ಅಂಗಡಿಗಳು ಕಾಣಿಸ್ತಾವ. ಜಾಸ್ತಿ ಗಿಡಗಳು ಬೆಳೆದ್ಬಿಟ್ಟವ, ಅದರಿಂದ ಅಷ್ಟೊಂದು ಕಾಣಲ್ಲ. ಬೇಸಿಗೆ ಕಾಲದಲ್ಲಿ ಗಿಡ ಮರಗಳೆಲ್ಲ ಒಣಗಿಬಿಟ್ಟಿರ್ತಾವ, ಅವಾಗ ನಮ್ಗೆ ಸುತ್ತು ಏನೇ ಎಲ್ಲದನ್ನು ಕಾಣಿಸುತ್ತೆ. ಈಗ ಗಿಡಗಳು ಜಾಸ್ತಿ ಬೆಳೆದಾವು, ಕಾಣಂಗಿಲ್ಲ ಅಷ್ಟೇ. ನೋಡ್ರಿ, ಇಲ್ಲೆಲ್ಲ ಇದು ನಮ್ಮ ದೇವಸ್ಥಾನ ಗುಡ್ಡದ ಮೇಲೆ. ನೋಡ್ರಿ, ದೇವಸ್ಥಾನ ಒಂದ್ ರೌಂಡ್ ಹಾಕಿದ್ವಿ, ಇಷ್ಟಿದೆ ನಮ್ಮ ದೇವಸ್ಥಾನ. ನೋಡ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋ ಜೊತೆ ಏನಾದರೂ ಒಂದು ವಿಶೇಷತೆ ಕೂಡಿರುತ್ತೆ ನನ್ನ ವಿಡಿಯೋದಲ್ಲಿ. ಹಾಗೆ ಸುಮ್ಮ ಸುಮ್ಮನೆ ಏನೂ ವಿಡಿಯೋ ಇರಲ್ಲ, ಆ ವಿಡಿಯೋನ ನಾನು ಹಾಕ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.